ನಮಸ್ತೆ ಎಲ್ಲರಿಗೂ, welcome to Umagouda's creative world. ನಾನಿವತ್ತು ಪಾವ್ ಭಾಜಿನ ಸುಲಭವಾಗಿ ಮನೇಲಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಶಿಣ ಪುಡಿ, ಪಾವ್ ಭಾಜಿ ಮಸಾಲ, ಉಪ್ಪು, ಕೆಂಪು ಮೆಣಸಿನ ಪೌಡರ್, ಹಸಿ ಬಟಾಣಿ, ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್, ಬೀನ್ಸ್, ಪೊಟ್ಯಾಟೊ, ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಪಾವ್ ಬನ್ ಬೇಕು. ಪಾವ್ ಬನ್ ಅಂದರೆ ಇದೆ ಪಾವ್ ಬನ್ನು. ಇದು ಎಲ್ಲ ಮಾರ್ಟಲ್ಲೂ ಬೇಕ್ರಿಲೂ ಸಿಗುತ್ತೆ. ಮತ್ತು ಬೆಣ್ಣೆ ತೊಗೊಂಡಿದ್ದೀನಿ. ಅಮೂಲ್ ಬಟರೇ ತೊಗೋಬೇಕಂತೇನಿಲ್ಲ, ನಿಮಗೆ ನಿಮ್ಮ ಮನೇಲಿ ಮಾಡಿರೋ ಬೆಣ್ಣೆನೂ ತೊಗೋಬೋದು. ಈಗ ಒಂದು ಕುಕ್ಕರ್ ತೊಗೊಂಡು ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಸಣ್ಣ ಕಟ್ ಮಾಡಿರೋ ಬೀನ್ಸು, ಹಸಿ ಬಟಾಣಿ, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕ್ಯಾರೆಟ್ನ ಹಾಕಿದ್ದೀನಿ. ಹಾಕಿ ಅದನ್ನು ಕ್ಯಾಪ್ ಕ್ಲೋಸ್ ಮಾಡಿ 5 ವಿಷಲ್ ಆಗೋವರೆಗೂ ಕೂಗಿಸಿ ಸಣ್ಣಗೆ ಮೆತ್ತಗೆ ಹಾಕಬೇಕು ಎಲ್ಲ ತರಕಾರಿನೂ. 5 ವಿಷಲ್ ಆದಮೇಲೆ ಆಫ್ ಮಾಡಿದ್ದೀನಿ. ಚೆನ್ನಾಗಿ ತರಕಾರಿ ಬೇಯಬೇಕು ನಮಗೆ. ಚೆನ್ನಾಗಿ ತರಕಾರಿ ಬೆಂದರೆ ಬಾಜಿ ಚೆನ್ನಾಗಿರುತ್ತೆ. ಬೆಂದಮೇಲೆ ಅದು ತಣ್ಣಗಾದಮೇಲೆ ಅದನ್ನು ಓಪನ್ ಮಾಡಿ ನೀರೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ತರಕಾರಿನ ಕುಕ್ಕರಲ್ಲೇ ತಣ್ಣಗಾಗೋಕ್ಕೆ ಬಿಟ್ಬಿಡಿ. ಮತ್ತು ಇನ್ನೊಂದು ಪ್ಯಾನ್ಗೆ 2 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಆನಿಯನ್ಸು ಮತ್ತು ಟೊಮ್ಯಾಟೊ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಆನಿಯನ್ಸ್ ಟೊಮೆಟೊ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಇದಕ್ಕೆ ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರೋ ಎಲ್ಲ ತರಕಾರಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಬೆಂದಿರೋದನ್ನ ಎಲ್ಲ ತರಕಾರಿನೂ ಇದಕ್ಕೆ ಹಾಕಿ ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಪುಡಿ ಮತ್ತು ಪಾವ್ ಭಾಜಿ ಮಸಾಲ, ಅರ್ಶಿಣ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದನ್ನು ಮೆತ್ತಗೆ ಮಾಡಬೇಕು. ಸ್ಪೂನಿಂದನೇ ಹೀಗೆ ಪ್ರೆಸ್ ಮಾಡ್ತಾಯಿದ್ದೀನಿ, ಮೆತ್ತಗಾಗಬೇಕು ಇದು. ಮತ್ತು ಬಸ್ತಿಟ್ಕೊಂಡಿರೋ ನೀರು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಇದಕ್ಕೆ ಕ್ಯಾಪ್ ಹಾಕಿ 10 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಮತ್ತು ಇನ್ನೊಂದು ಕಡೆ ಪಾವ್ ಬನ್ಸ್ನ ತೊಗೊಂಡು ಕಟ್ ಮಾಡಿ ಒಂದು ಹಂಚ್ ಮೇಲೆ ಬೆಣ್ಣೆ ಹಾಕಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಬೇಯಿಸ್ಕೊತೀನಿ. ಬೆಣ್ಣೆ ಹಾಕಿ ಬೇಯಿಸ್ಕೋಬೇಕು. ಇದೇ ಥರ ಎಲ್ಲ ಬನ್ನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿ ಒಂದು ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಬಾಜಿ 10 ನಿಮಿಷ ಆದಮೇಲೆ ಗಟ್ಟಿಗಾಗಿ ಈ ಥರ ಆಗುತ್ತೆ. ಆವಾಗ ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ಗೆ ಆನಿಯನ್ಸು ಮತ್ತು ನಿಂಬೆಹಣ್ಣು ಜೊತೆ ಬಾಜಿ ಹಾಕಿ ಬನ್ಸಿಡಿ. Thank you.